ಮೊಬೈಲ್ ಲೈಟ್ ಇಟ್ಟಿದ್ರೆ ಚೆನ್ನಾಗಿ ಬರುತ್ತೆ. ಬೇಲ್ಪುರಿ ಎಷ್ಟಿಲ್ವ ಅಲ್ಲ?
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. jaangere ಅಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಕೂಡ ಇದೇ ಆಗಿರೋದ್ರಿಂದ ನಾವು ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಡು ಹಾಗೆ ಜಾತ್ರೆ ಎಲ್ಲ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ರೀತಿ ನಡೀತು ಜಾತ್ರೆ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಾಯಿತು, ತುಂಬಾ ಕಲರ್ಫುಲ್ ಆಗಿತ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಹೋಗಿದ್ದಕ್ಕೆ. ಇನ್ನೂ ಜಾಸ್ತಿ ಹೊತ್ತು ಇರಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಮಕ್ಕಳು ಎಲ್ಲ ಅಂದರೆ ಫುಲ್ ಸುಸ್ತಾಗಿ ಹೋಗಿದ್ರು ಅಷ್ಟೊತ್ತಿಗೆ. ನಾವೊಂದು 11, 11:30 ಅಷ್ಟರಲ್ಲಿ ವಾಪಸ್ ಬಂದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು. ಈ ಜಾತ್ರೆ ನಡೆಯೋದು ಮೇಯ್ನ್ ಬಂದು ನೈಟ್ ಟೈಮೇನೆ. ಹಂಗಾಗಿ ನಾವು ಒಂದು 8 ಅಷ್ಟರಲ್ಲಿ ಹೋದ್ವಿ. ಫಸ್ಟ್ ಹೋಗಿದ್ದು ಪಟ್ಲದಮ್ಮ ದೇವಸ್ಥಾನಕ್ಕೆ. ಇದು ಕೂಡ ಮನೆ ದೇವರೇನೆ. ಇಲ್ಲೂ ಕೂಡ ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ನಡೀತಾ ಇತ್ತು.
ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿಂದ ಕೂಡ ಪಟ್ಲದಮ್ಮನ jaangere ಗೆ ಕರ್ಕೊಂಡು ಹೋಗ್ತಾರಂತೆ. ಅಲ್ಲಿ ಮೇಯ್ನ್ ಜಾತ್ರೆ ನಡೀತಾ ಇರೋದು, ಹಂಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ. ನಾವು ಕರೆಕ್ಟು ಟೈಮ್ಗೆ ಹೋದ್ವಿ. ಇಲ್ಲಿ ಪೂಜೆ ಎಲ್ಲ ಚೆನ್ನಾಗಾಯಿತು. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಇಲ್ಲಿಂದ ನೆಕ್ಸ್ಟು ನಾವೀಗ ಹೊರಡ್ತಾ ಇರೋದು jaangere ಗೆ. ಇಲ್ಲಿ ಎರಡು ದೇವ್ರುಗಳಿದೆ, ಕಳಸಮ್ಮ ಮತ್ತು ಹುಚ್ಚಮ್ಮ ಅಂದ್ಬಿಟ್ಟು ಅಕ್ಕ ತಂಗಿಯರಂತೆ. ಈಗ ಇವತ್ತು ಜಾತ್ರೆ ನಡೀತಾ ಇರೋದು ಇಲ್ಲಿ. ಸುತ್ತಮುತ್ತ ಎಲ್ಲ ಊರುಗಳಿಂದ ಕೂಡ ದೇವರುಗಳು ಬರುತ್ತೆ. ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ನ ಮಾಡ್ತಿದ್ದಾರೆ ಜಾತ್ರೆನ. ನಾವು ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾ ಇರೋದನ್ನ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಲಾಸ್ಟ್ ಇಯರ್ ಕೂಡ ಬಂದಿದ್ವಿ, ಆದರೆ ಈ ಸಲ ಅಂತೂ ಇನ್ನೂ ಚೆನ್ನಾಗಿ ಮಾಡಿದ್ರು. ನೋಡ್ತಿರ್ಬೋದು ನೀವು, ಹಳ್ಳಿಗಳಲ್ಲಿ ಏನು ಕೂಡ ಈಗ ಕಡಿಮೆ ಇಲ್ಲ, ಯಾವುದಕ್ಕೂ ಕೂಡ ಕೊರತೆ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿ ಅವೆಲ್ಲ ಮುಂದೆ ನಿಂತ್ಕೊಂಡು ಊರಿನವರೆಲ್ಲ ಸೇರಿ ತುಂಬಾ ಚೆನ್ನಾಗಿ ಮಾಡಿದರು. ಹೇಗೆಲ್ಲ ಇತ್ತು ಅಂದ್ಬಿಟ್ಟು ನೀವು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹೋದ್ವಿ, ಇಲ್ಲೂ ಕೂಡ ದೇವರಿಗೆ ಪೂಜೆ ಸಾಮಾನೆಲ್ಲ ತೊಗೊಂಡು ಈಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತ. ನಾವು ಹೋಗಿದ್ದ ಟೈಮಲ್ಲಿ ತುಂಬ ಜಾಸ್ತಿ ಜನ ಏನಿರಲಿಲ್ಲ, ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ತುಂಬ ಸಲ ಹೋಗ್ತಾ ಇರ್ತೀವಿ, ಆದರೆ ಹೋದಾಗೆಲ್ಲ ನಾನೇನು ವೀಡಿಯೋ ಮಾಡಿರಲಿಲ್ಲ. ಇವತ್ತು ಜಾತ್ರೆ ಅಂತ ಬಂದಿದ್ವಲ್ಲ, ತುಂಬಾ ಚೆನ್ನಾಗಿತ್ತು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮನೆ ದೇವ್ರಿಗೆ ಅಂತ ಬಂದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಸಿಗ್ತಾ ಇರುತ್ತೆ. ಅದೇ ಥರ ಇವತ್ತು ಆ ಜಾತ್ರೆಯಲ್ಲಿ ಕೂಡ ನಮ್ಗೆ ಇಷ್ಟು ಚೆನ್ನಾಗಿ ದರ್ಶನ ಆಗಿದ್ದು ತುಂಬಾ ಖುಷಿ ಆಯಿತು. ನಾವು ಆ ದೇವಸ್ಥಾನದಿಂದ ಆಚೆ ಬಂದ ಮೇಲೆ ಒಂದು 10 ನಿಮಿಷಕ್ಕೆ ತುಂಬ ಜನ ಸೇರಿದ್ರು. ಇಷ್ಟೊತ್ತಿನ ಮೇಲೇ ಶುರುವಾಗೋದಂತೆ ಎಲ್ಲ, ಬೆಳಗಿನ ಜಾವದವರೆಗೂ ಜಾತ್ರೆ ನಡೆಯುತ್ತಂತೆ. ಹಂಗಾಗಿ ಆಮೇಲೆ ತುಂಬ ಜನ ಬರೋದಕ್ಕೆ ಶುರುವಾದರು. ನಮಗಂತೂ ನಾವು ಕರೆಕ್ಟ್ ಟೈಮಿಗೆ ಬಂದು ದರ್ಶನ ಮಾಡ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಹಾಗೆ ಹೊರಗಡೆ ನೋಡ್ತಿರ್ಬೋದು ನೋಡಿ, ಬಳೆಗಳಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಹೊರಗಡೆ ಎಲ್ಲ ಮೆರವಣಿಗೆ ಎಲ್ಲ ಮಾಡ್ತಾರಲ್ಲ ಆ ದೇವರು. ನೋಡ್ತಿರ್ಬೋದು ನೋಡಿ ನೀವು ಜನನ ಯಾವ ರೀತಿ ಎಲ್ಲ ಸೇರ್ತಿದ್ದಾರೆ ಅಂದ್ಬಿಟ್ಟು. ತುಂಬ ಲೈಟಿಂಗ್ಸ್ ಎಲ್ಲ ಕಲರ್ಫುಲ್ಲಾಗಿ ಹಾಕಿ, ಹಾಗೆ ತುಂಬ ಪಟಾಕಿಗಳನ್ನೆಲ್ಲ ಹೊಡಿತಾಯಿದ್ರು. ಹಾಗೆ ಈ ಥರ ಅಂಗಡಿಗಳು ಕೂಡ ತುಂಬ ಜಾಸ್ತಿ ಹಾಕಿದ್ರು ಈ ಸಲ. ಎಲ್ಲ ಕಲರ್ಫುಲ್ಲಾಗಿ ಚೆನ್ನಾಗಿತ್ತಲ್ಲ, ನಾವು ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಈಗ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಗಾಯ್ತಲ್ಲ, ಆಚೆ ಬಂದಮೇಲೆ ಒಂದ್ಸಲ ನೋಡೋಣ ಏನೇನಿರ್ಬೋದು ಅಂದ್ಬಿಟ್ಟು ಹೋದ್ವಿ. ಹಾಗೆ ನೋಡ್ತಾ ಅಲ್ಲೇ ಊಟದ ಟೈಮ್ ಬೇರೆ ಆಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಏನಾದರೂ ಲೈಟಾಗಿ ತಿನ್ನೋಣ ಅಂದ್ಬಿಟ್ಟು ಅಲ್ಲೇ ಗೋಬಿ ಮತ್ತು ಪಾನಿಪುರಿ ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಟೇಸ್ಟು ಕೂಡ. ಈ ಥರ ಜಾತ್ರೆಗಳಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಜನ ಹೇಗಿದ್ರು ತಿಂತಾರೆ ಅಂತ ಕೆಲವರು ಅಷ್ಟೇನು ಚೆನ್ನಾಗಿ ಮಾಡಲ್ಲ, ಆದರೆ ಇಲ್ಲಿ ಆ ಥರ ಇರಲಿಲ್ಲ, ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ತಿಂದ್ಕೊಂಡು ಈಗ ಶಾಪಿಂಗ್ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿತ್ತು. ಈ ಥರ ಮುತ್ತಿನ ಸರಗಳೆಲ್ಲ ಎಷ್ಟೊಂದು ಕಡೆ ಮಾರ್ತಾಯಿದ್ರು. 50 ರುಪೀಸ್ ಒಂದು ಅಂತ ಹೇಳಿದ್ರು. ಚೆನ್ನಾಗಿತ್ತು, ಆರಾಮಾಗಿ ತೊಗೋಬೋದು. ಅದರಲ್ಲಿ ನನ್ನ ಮಗಳಿಗೊಂದು ಸರನ ಕೊಡಿಸ್ವಿ. ಚೆನ್ನಾಗಿರುತ್ತೆ ಯಾವಾಗಾದರೂ ಟ್ರೆಡಿಷ್ನಲ್ ವೇರ್ಗೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ತುಂಬ ಇದೆ, ಆದ್ರೂ ನೋಡಿದಾಗ ಅಲ್ಲಿ ಹೋದಾಗ ಏನಾದರೂ ಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ಏನಾದರೂ ಯೂಸ್ ಆಗೋ ಥರದ್ದು ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡ್ವಿ. ಚೆನ್ನಾಗಿದೆ, ಪರವಾಗಿಲ್ಲ, 50 ರುಪೀಸ್ ಆರಾಮಾಗಿ ತಗೋಬೋದು ಅಂತ ಅನ್ನಿಸ್ತು. ಇಬ್ಬರಿಗೂ ಕೂಡ ಯೂಸ್ ಆಗುತ್ತೆ. ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಕಾಗಲ್ಲ ಅಲ್ವಾ, ಹಂಗಾಗಿ ಅಲ್ಲೊಂದು ಸರ ಕೂಡ ತಗೊಂಡ್ವಿ. ಹೇಗಿದೆ ಸರ, ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ಯಾರಾದರೂ ಈ ಜಾತ್ರೆಗೆ ನೀವು ವಿಸಿಟ್ ಮಾಡಿದ್ದೀರಾ ಅಂತ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ಈಗಂತೂ ಎಲ್ಲ ಕಡೆ ಜಾತ್ರೆಗಳು, ಊರ ಹಬ್ಬಗಳೆಲ್ಲ ನಡೀತಾನೆ ಇರೋದ್ರಿಂದ ಈ ಥರ ಅಂಗಡಿಗಳನ್ನಂತೂ ನೋಡಿ ನೋಡಿ ಸಾಕಾಗಿದೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಒಂದೇ ಥರ ಐಟಮ್ಗಳೇ ಇರುತ್ತೆ. ಆದರೂ ಏನಾದರೂ ಹೊಸದು ಇರುತ್ತೇನೋ ನೋಡಬೇಕು ನೋಡಬೇಕು ಅಂತ ಆಸೆ ಆಗೋದಂತೂ ಅದು ಸುಳ್ಳಲ್ಲ. ನಮ್ಮ ಹೊರ್ಗಿತ್ತಿ ಅವರೊಂದಷ್ಟು ಕ್ಲಿಪ್ಗಳು, ಇಯರಿಂಗ್ಸ್ ಎಲ್ಲ ತಗೊಂಡ್ರು. ನಾನು ಒಂದು ಸ್ವಲ್ಪ ನೋಡಿದೆ ಅಷ್ಟೇ. ಆದರೆ ನನಗೆ ಈಗ ಅಷ್ಟೊಂದು ಅದೆಲ್ಲ ಏನು ಬೇಕು ಅಂತ ಅನ್ನಿಸ್ಲಿಲ್ಲ, ಹಂಗಾಗಿ ನಾನೇನು ತಗೊಳ್ಳಿಲ್ಲ. ಮಗಳಿಗೊಂದು ಸ್ವಲ್ಪ ಏನೇನೋ ತಗೊಂಡ್ಲು ಮಗಳಿಗೆ, ಮತ್ತು ನನ್ನ ಮಗಂಗೊಂದು ತಮಟೆ ಬೇಕು ಅಂದ್ಬಿಟ್ಟು ಅವ್ನು ತಗೊಂಡ. ಹಾಗೆ ಇಲ್ಲಿ ನಮ್ಮ ಭಾವ ಐಸ್ ಕ್ರೀಮ್ ಕೊಡಿಸ್ತಿದ್ದಾರೆ ಎಲ್ಲರಿಗೂ. ಚೆನ್ನಾಗಿತ್ತು ಕುಲ್ಫಿ ಐಸ್ ಕ್ರೀಮು, ನನ್ನ ಫೇವ್ರೆಟ್ ಐಸ್ ಕ್ರೀಮೇ ಸಿಕ್ತು ಅಲ್ಲಿ ಕೂಡ. ಎಲ್ಲರೂ ಕೂಡ ಅದನ್ನೇ ತಗೊಂಡಿದ್ರು. ಚೆನ್ನಾಗಿತ್ತು, ಖುಷಿ ಆಯಿತು ಐಸ್ ಕ್ರೀಮ್ ತಿಂದು. ಅಜ್ಜಿ ಕೂಡ ಬಂದಿದ್ದರು ನಮ್ಮ ಮನೇಲಿಗೆ ಈಗ, ಹಂಗಾಗಿ ಅವ್ರನ್ನೂ ಕೂಡ ಕರ್ಕೊಂಡೋಗಿದ್ವಿ. ನಂಗೆ ಇದು ತಿನ್ನೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಆದರೆ ಅವ್ರದ್ದು ಹಲ್ಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಹಂಗಾಗಿ ಏನಾಗಲ್ಲ ತಿನ್ನು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ನನ್ನ ಮಗಂಗಂತೂ ಫುಲ್ ಖುಷಿ, ತಮಟೆ ಒಂದು ಕೊಡಿಸ್ಕೊಂಬಿಟ್ಟು ಅದನ್ನೇ ಬಡ್ಕೊಂಡು ಫುಲ್ಲು ಚೆನ್ನಾಗಿ ಮಜಾ ಮಾಡಿದ್ರು ಅಂತಲೇ ಹೇಳ್ಬೋದು ಮಕ್ಕಳು. ನಮ್ಮ ಭಾವನ ಮಗ ದೊಡ್ಡವನಿಲ್ಲ, ಅವನಿಗೆ ಕಾಲೇಜ್ ಇವಾಗ ರಜಾ ಕೊಟ್ಟಿದ್ದಾರೆ, ಫಸ್ಟ್ ಇಯರ್ ಎಕ್ಸಾಮು ಮುಗ್ದಿದೆ, ಹಂಗಾಗಿ ಅವನು ಅವ್ರ ಅಜ್ಜಿ ಮನೇಲಿದ್ದಾನೆ. ಅವನೊಬ್ಬ ಮಿಸ್ ಆಗಿದ್ದಾನೆ ಇವತ್ತು ವಿಡಿಯೋದಲ್ಲಿ. ಜಾತ್ರೆಯಲ್ಲಿ ಮಕ್ಕಳಿಗೇನೆ ಒಂದು ಖುಷಿ ಅಲ್ವಾ ಜಾತ್ರೆ ಅಂತಂದರೆ. ನಾವೆಲ್ಲರೂ ಕೂಡ ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದು ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಾವು ಎಲ್ಲರೂ ಐಸ್ ಕ್ರೀಮ್ನ ಎಂಜಾಯ್ ಮಾಡ್ತಾಯಿದ್ವಿ. ಈಗಂತೂ ಎಲ್ಲ ಕಡೆ ಜಾತ್ರೆಗಳು ಆಲ್ಮೋಸ್ಟ್ ಮಧ್ಯಾಹ್ನ ಟೈಮಲ್ಲೇ ನಡೆಯುತ್ತೆ. ಆ ಬಿಸಿಲಲ್ಲಿ ಓಡಾಡೋದು ಒಂಥರ ಇರಿಟೇಷನ್ ಅನ್ನಿಸ್ತಿರುತ್ತೆ. ಸಿಕ್ಕಾಪಟ್ಟೆ ಜನ ಇರ್ತಾರೆ, ಹಾಗೆ ಬಿಸಿಲಲ್ಲಿ ಒಂಥರ ಸೆಕೆ ಸೆಕೆ ಎಲ್ಲ ಫೀಲ್ ಆಗ್ತಿದ್ದಾಗ ಅಷ್ಟೊಂದು ಜನಗಳ ಮಧ್ಯೆ ಓಡಾಡೋದೇ ಕಷ್ಟ ಅಂತ ಅನ್ನಿಸ್ತಿರುತ್ತೆ. ನಾನು ಈಗ ಒಂದು 15 ಡೇಸ್ ಬ್ಯಾಕು ನಮ್ಮ ಅಪ್ಪ ಅವರ ಮನೆ ದೇವ್ರಿಗೆ ಹೋಗಿದ್ವಲ್ಲ, ಅಲ್ಲಿ ಹಂಗೆ ಅನಿಸಿದ್ದು. ಅಷ್ಟು ಜನಗಳ ಮಧ್ಯೆ ಇದ್ದಾಗ ಯಾವಾಗ ಇಲ್ಲಿಂದ ಆಚೆ ಹೋಗ್ತೀವಪ್ಪ ಅನಿಸ್ಬಿಟ್ಟಿತ್ತು. ಆದರೆ ಇಲ್ಲಿ ಆ ಥರ ಅಲ್ಲ, ನೈಟ್ ಟೈಮ್ ಜಾತ್ರೆ ನಡೀತಾ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಇಲ್ಲಿಯ ವೆದರ್ ಆಗಿರ್ಬೋದು, ಇಲ್ಲಿ ವಾತಾವರಣ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆರಾಮಾಗಿ ಬಂದು ಅಲ್ಲಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಹೋಗಿದ್ದು ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು ಆ ಟೈಮಲ್ಲಿ. ನಾವು ಅಲ್ಲಿ ಇದ್ದಾಗ ಏನೇನೆಲ್ಲ ನಡೀತು, ಯಾವೆಲ್ಲ ಡ್ಯಾನ್ಸರ್ಸ್ನ ಕರೆಸಿದ್ರು ಎಲ್ಲದನ್ನು ಕೂಡ ಆ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಪಟಾಕಿಗಳನ್ನೆಲ್ಲ ಹೊಡಿತಾ ಇದ್ರು. ಈ ಜಾತ್ರೆಯಲ್ಲಿ ಇದೊಂದು ಕೂಡ ಸ್ಪೆಷಲು. ಇಲ್ಲಿ ಕೊಂಡ ಆ ಥರ ಎಲ್ಲ ಇಲ್ಲ, ಈ ಥರ ಪಟಾಕಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಪಟಾಕಿಗಳನ್ನ ಹೊಡಿತಾರೆ. ಇಲ್ಲೋಡು ಶೌರಿ, ಇದನ್ನ ನಿಲ್ಲಿಸ್ತಾರೀಗ. ಆ ದೇವಸ್ಥಾನದ ಮುಂದೆ ಪ್ರತಿ ವರ್ಷ ಈ ಥರ ಒಂದು 3 ಕಂಬಗಳನ್ನ ನಿಲ್ಲಿಸ್ತಾರಂತೆ. ಇದು ಅವರ ಪದ್ಧತಿ, ಅವಾಗಿಂದ ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಕೂಡ ಹೇಳಿದ್ರು.
ಒಂದೇ ವಾರ ಅಷ್ಟುಂಟಾ? ಅಡ್ಗೆ ಅಡ್ಗೆ ಅಲ್ವಾ? ಅಡ್ಗೆ. ಹಾ.
ಆ ಕಂಬ ನಿಲ್ಸಿದ ಮೇಲೆ ಇನ್ನೂ ತುಂಬ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಎಲ್ಲ ಅನೌನ್ಸ್ ಮಾಡ್ತಾಯಿದ್ರು. ತುಂಬ ವೆರೈಟೀಸ್ ಆಫ್ ಡ್ಯಾನ್ಸರ್ಸ್ನೆಲ್ಲ ಕರೆಸಿದ್ರು. ಹಾಗೆ ಈ ಥರ ವೇಷಗಳನ್ನೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ, ಈ ಥರದವ್ರನ್ನೂ ಕೂಡ ಕರೆಸಿದ್ರು. ಎಲ್ಲ ತುಂಬಾ ಕಲರ್ಫುಲ್ ಆಗಿತ್ತು.
ಅಲ್ಲಿ ಅಲ್ಲಿ ಉಂಟು. ಯಾಕಾಜಿ? ಹಾ.
ಸರಿ ಮಾಡು.
ಡ್ಯಾನ್ಸ್ ಎಲ್ಲ ನಡೀತಾನೆ ಇತ್ತು. ಹಾಗೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು. ಎಲ್ಲರೂ ಪ್ರಸಾದ ತಗೊಂಡೋಗಿ ಅಂತ ಕೂಡ ಅನೌನ್ಸ್ ಮಾಡ್ತಿದ್ರು. ಬಂದವ್ರಿಗೆಲ್ಲ ಪ್ರಸಾದ ಮಾಡಿಸಿದ್ರು. ಹಾಗೆ ದೇವಸ್ಥಾನದ ಮುಂದೆನೇ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, ಒಂದು ಧ್ವಜಸ್ತಂಭದ ಕೆಳಗೆ ಪುನೀತ್ ರಾಜ್ಕುಮಾರ್ದು ಫೋಟೋ ಇಟ್ಬಿಟ್ಟು ಅಲ್ಲೂ ಕೂಡ ಡೆಕೋರೇಷನ್ ಎಲ್ಲ ಮಾಡಿದರು. ತುಂಬಾ ಖುಷಿ ಆಯಿತು ಇದನ್ನು ನೋಡಿ. ನನ್ನ ಮಗ ಅಲ್ಲಿ ಹೋಗ್ತಿದ್ದಂಗೆ ಡ್ಯಾನ್ಸ್ ಮಾಡೋಕ್ಕೆ ಶುರುವಾದ. ತುಂಬ ಚೆನ್ನಾಗಿ ಕೂಡ ಮಾಡ್ದ. ತಮಟೆ ಕಾರಲ್ಲಿ ಇಟ್ಟು ಬಂದುಬಿಟ್ಟಿದ್ವಿ ನಾವು, ಹಾಗಾಗಿ ಅದ್ರ ಕಡ್ಡಿ ಮಾತ್ರ ಇಟ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾನೆ. ಹೇಗಾಡ್ದ ಅಂದ್ಬಿಟ್ಟು ನೀವು ಕೂಡ ನೋಡಿ. ಏಯ್ ಸಾಕು ಬಿಡಿ. ಬರ್ತಾ ಇಲ್ಲ.
ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ಬರು ದೇವಸ್ಥಾನದ ಮುಂದೆ ಬಂದು ಡ್ಯಾನ್ಸ್ನ ಮಾಡ್ತಾನೇ ಇದ್ದರು. ಎಷ್ಟು ನೋಡಿದ್ರು ಸಾಕಾಗ್ತಾ ಇಲ್ಲ ಅಂತ ಅನಿಸಿತು, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆ ನೆಕ್ಸ್ಟು ದೇವ್ರುಗಳು ಬರೋದಕ್ಕೂ ಸ್ಟಾರ್ಟ್ ಆಯಿತು. ಫಸ್ಟಿಗೆ ಬಂದಿದ್ದು ನಮ್ಮ ಮನೆಯ ದೇವರು ಬೆಟ್ಟದ ರಂಗನಾಥ ಸ್ವಾಮಿ. ಅವರನ್ನು ಕೂಡ ಇವತ್ತು ಅಲ್ಲೇ ದರ್ಶನ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಅವರು ಅಣ್ಣ ತಂಗಿಯರಾಗಬೇಕಂತೆ, jaangere ಅಮ್ಮ ಮತ್ತು ರಂಗನಾಥ ಸ್ವಾಮಿ ಇಬ್ಬರೂ. ಇಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ಆ ದೇವರನ್ನು ಕೂಡ ಇಲ್ಲಿ ಕರ್ಕೊಂಬಂದು ಒಟ್ಟಿಗೇನೆ ಮೆರವಣಿಗೆ ಕೂಡ ಇತ್ತು. ಹಂಗಾಗಿ ದೇವ್ರನ್ನ ಇಲ್ಲಿಯೂ ಕೂಡ ಕರ್ಕೊಂಬಂದಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಕರ್ಕೊಂಬಂದಿದ್ರು. ನೋಡಿ, ನಿಜವಾಗ್ಲೂ ತುಂಬಾ ಸಮಾಧಾನ ಆಯ್ತು ಅಂತ ಹೇಳ್ಬೋದು. ನೋಡ್ತಿರ್ಬೋದು ನೋಡಿ, ಹಾಗೆ ನೋಡ್ತಾ ನೋಡ್ತಾ ಎಷ್ಟು ಜನ ಸೇರಿದ್ರು ಅಂದ್ಬಿಟ್ಟು. ಇಲ್ಲಿ ಆ ಎರಡು ದೇವರುಗಳನ್ನ ಪಲ್ಲಕ್ಕಿಯಲ್ಲಿ ಕೂರ್ಸೋದಿಕ್ಕೆ ಅಂತ ಕರ್ಕೊಂಬರ್ತಿದ್ರು. ಈಗ ನೆಕ್ಸ್ಟು ಇಲ್ಲಿಗೂ ಕೂಡ ಇನ್ನೂ ಹೊಸ ಹೊಸ ಡ್ಯಾನ್ಸರ್ಸ್ ಎಲ್ಲ ಬರ್ತಾರೆ. ಇನ್ನು ಅದು ಹೇಗಾಯಿತು ಅಂತ ಎಲ್ಲ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ.
ನೋಡಿದ್ರಿ ಅಲ್ವಾ ಹೇಗಿತ್ತು ಜಾತ್ರೆ ಅಂತ? ನೋಡ್ತಿರ್ಬೋದು ಎಷ್ಟು ಕಲರ್ ಕಲರಾಗಿ ಕಾಣಿಸ್ತಿದೆ. ಎಲ್ಲ ಕಡೆ ಲೈಟಿಂಗ್ಸು, ಎಲ್ಲ ಕಡೆ ಅಂಗಡಿಗಳು, ಹಾಗೆ ಎಲ್ಲ ಕಡೆ ತುಂಬಾ ಜನ ಇದ್ದಿದ್ರಿಂದ ಜಾತ್ರೆಗೆ ಒಂದು ಕಳೆ ಎಕ್ಸ್ಟ್ರಾನೇ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಯಿತು, ನಮಗಂತೂ ತುಂಬ ಖುಷಿ ಆಯಿತು. ಇನ್ನೂ ಜಾಸ್ತಿ ಹೊತ್ತು ಇರಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಅಷ್ಟೊತ್ತಿಗೆ ಮಕ್ಕಳಿಗೆಲ್ಲ ನಿದ್ದೆ ಬಂದಿತ್ತು. ನೆಕ್ಸ್ಟ್ ಡೇ ಸ್ಕೂಲ್ ಬೇರೆ ಇದ್ದಿದ್ದರಿಂದ ನಾವು ಅಲ್ಲಿಂದ ಹೊರಟ್ವಿ. ಒಂದು 10:30 11 ಗಂಟೆವರೆಗೂ ಅಲ್ಲಿದ್ದು ಅಲ್ಲಿಂದ ಹೊರಟ್ವಿ. ಇನ್ನೂ ಬೆಳಗಿನ ಜಾವಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂದರು, ಆದರೆ ನಮಗಲ್ಲಿ ಇರೋಕ್ಕಾಗಲಿಲ್ಲ ಅಷ್ಟೊತ್ತವರೆಗೂ. ನಾವು ವಾಪಸ್ ಹೋಗ್ಬೇಕಾದ್ರೆ ನೋಡ್ತಿರ್ಬೋದು, ಇನ್ನೂ ಬೇರೆ ಬೇರೆ ಊರಿಂದ ಎಲ್ಲ ದೇವ್ರುಗಳು ಅಲ್ಲಿಗೆ ಬರ್ತಾಯಿದ್ವು. ನಾವು ಹೋಗ್ಬೇಕಾದ್ರೆ ಇನ್ನೊಂದು ದೇವ್ರನ್ನ ತೋರಿಸಿದ್ನಲ್ಲ ಆವಾಗಲೇ, ಪಟ್ಲದಮ್ಮ ಅಂದ್ಬಿಟ್ಟು, ಆ ದೇವರು ಕೂಡ ನಮಗೆ ಇಲ್ಲಿ ಎದುರಿಗೆ ಸಿಕ್ತು. ಮತ್ತೊಂದು ಸಲ ದರ್ಶನ ಸಿಕ್ತು.
ಹಾಗೆ ಅಲ್ಲೇ ದೇವರಿಗೆ ಮತ್ತೊಂದು ಸಲ ಇಲ್ಲೇ ನಾವು ಕೈ ಮುಗ್ಕೊಂಡು ಅಲ್ಲಿಂದ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ಜಾತ್ರೆಗೆ ಯಾರೆಲ್ಲ ವಿಸಿಟ್ ಮಾಡಿದ್ರಿ ಅಂತೂ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Take care, bye bye.